ತಾಲೂಕಿನ ಮುಳ್ಳೂರು ಗ್ರಾಮದಲ್ಲಿ ಸಹಾಯಕ ಕೃಷಿ ನಿರ್ದೇಶಕ ನಜೀರ್ ಅಹಮದ್ ಅವರ ನೇತೃತ್ವದಲ್ಲಿ ಕೃಷಿ ವಿಜ್ಞಾನಿಗಳ ತಂಡವು ರೈತರೊಂದಿಗೆ ಸಭೆ ನಡೆಸಿ ಭತ್ತದ ಬೆಳೆಯಲ್ಲಿ ಕಣೆ ನೊಣದ ನಿರ್ವಹಣೆ ಕುರಿತು ಜಾಗೃತಿ ಮೂಡಿಸಿದರು. ಹವಾಮಾನದ ವೈಪರೀತ್ಯದಿಂದ ಈ ಕಣೆ ನೊಣ ಕೀಟದಿಂದ ತಾಲೂಕಿನಲ್ಲಿ ಹೆಚ್ಚಾಗಿ ಭತ್ತದ ಬೆಳೆ ಹಾನಿಯಾಗುತ್ತಿದ್ದು, ಇದರಿಂದಾಗಿ ಇಳುವರಿ ಬರದೆ ರೈತರು ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಇದನ್ನು ಅರಿತು ಶನಿವಾರದಂದು ರೈತರ ಸಭೆ ನಡೆಸಿ ಜಾಗೃತಿ ಮೂಡಿಸುವ ಕೆಲಸ ಮಾಡಿದರು. ಈ ವೇಳೆ ಡೀಲರ್ ಶೇಖ್ ಸಾಬ್ ಸಾವ್ಕಾರ್, ಅಮೀನ್ ಸಾಬ್ ಸಾವ್ಕಾರ್, ರೈತರಾದ ಬಸವಂತರಾಯಗೌಡ ಕಲ್ಲೂರ್, ವೀರನಗೌಡ, ಶರಣಬಸವ, ದೊಡ್ಡಮಲ್ಲಿಕಾರ್ಜುನ್, ಶಂಕರಪ್ಪ, ಬಸನಗೌಡ ಸೇರಿದಂತೆ ನೂರಾರು ರೈತರಿದ್ದರು.
ತಳಿ ಯಾರು ಹಚ್ಚಿದಾರೋ ಅದರಲ್ಲಿ ಇದೆ, ಬಹಳ ಕಡಿಮೆ ಪ್ರಮಾಣದಲ್ಲಿ ಇದೆ. ಬಟ್ ಈ ಒಂದು ಗಂಗಾ ಕಾವೇರಿ ಬೀಜ ಯಾರ್ಯಾರು ಹಾಕಿದ್ದಾರೆ ಅದರಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಇದೆ. ಇದು ಕಂಟ್ರೋಲ್ ಮಾಡಲಿಕ್ಕೆ ನಾವು ಆವಾಗಲೇ ನಮ್ಮ ಡಾಕ್ಟರ್ ವಿಜ್ಞಾನಿಗಳು ಹೇಳಿರುವ ಹಾಗೆ ರೈತ ಬಾಂಧವರು ಗುಳಿಗೆ ಹಾಕ್ಕೊಂಡಿದ್ದಾರೆ, ಔಷಧನೂ ಸ್ಪ್ರೇ ಮಾಡಿದ್ದಾರೆ. ಮೇನ್ ಫೀಲ್ಡಿಗೆ ಹಚ್ಚಿದ ನಂತರನೂ ಗುಳಿಗೆ ಹಾಕಿದ್ದಾರೆ, ಔಷಧನೂ ಸ್ಪ್ರೇ ಮಾಡಿದ್ದಾರೆ. ಆದರೆ ಕಂಟ್ರೋಲ್ ಬಂದಿಲ್ಲ. ಕಂಟ್ರೋಲ್ ಬರಲಾರ್ದಕ್ಕೆ ಕಾರಣಗಳು ಏನು ಬಹಳಷ್ಟು ಇರಬಹುದು. ಒಂದನೇದೇನಂದರೆ ನಮ್ಮ ರೈತ ಬಾಂಧವರು ನೀರು ಸಿಗುತ್ತೆ ಸಿಗಂಗಿಲ್ಲ, ಒಂದು ಯಾವಾಗ ಬರ್ತೈತಿ ಯಾವಾಗಿಲ್ಲ ಅಂತ ನೀರು ಮೊಣಕಾಲು ಮಟ್ಟ ಒಂದು ಫೀಟ್ ಆದರೂ ನೀರು ನಿಂದರ್ಸಿ ಸಿಕ್ಕಾಗ ಸ್ವಲ್ಪ ಒಡ್ಡು ಕಟ್ಟಿ ಚೆನ್ನಾಗಿ ನೀರು ನಿಂದಿರ್ಸೋದು ವಾಡಿಕೆ ನಮ್ಮ ರೈತ ಬಾಂಧವರು. ಅಂಥ ಸಂದರ್ಭದಲ್ಲಿ ನೀವು ಗುಳಿಗೆ ಏನಾದರೂ ಹಾಕಿದರೆ ಕೆಲಸ ಮಾಡಲ್ಲ, ಬರೆದಿಟ್ಕೊಳ್ಳಿ ದಯಮಾಡಿ. ಯಾಕಂದರೆ ಯಾವುದೇ ಒಂದು ಹುಳ ಸಾಯಬೇಕಂದ್ರೆ ನಿರ್ದಿಷ್ಟ ಪ್ರಮಾಣದ ವಿಷ ಹೊಟ್ಟೆಯಲ್ಲಿ ಹೋಗಬೇಕು, ಇಲ್ಲ ಅಂದರೆ ಅದು ಸಿಸ್ಟಮಿಕ್ ಇದ್ದರೆ ಮೈ ಮೇಲೆ ತಾಗಬೇಕು, ಅವಾಗ ಮಾತ್ರ ಹುಳ ಸಾಯ್ತದೆ. ನಾವೇನು ಮಾಡ್ತಾ ಇದೀವಿ ಅಂದರೆ ನೀರು ಜಾಸ್ತಿ ಇಟ್ಟು ಇದು ಔಷಧ ಕೊಡೋದು ಅಷ್ಟೇ ಪ್ರಮಾಣದಲ್ಲಿ ಕೊಡ್ತಾ ಇದ್ವಿ, ಅದು ಡೈಲ್ಯೂಟ್ ಆಗುತ್ತೆ. ಆ ಹುಳ ಸಾಯೋದಕ್ಕಿಂತ ಹೆಚ್ಚಿಗೆ ವಿಷ ಕಮ್ಮಿ ಆಗ್ತಾ ಇದೆ. ನಮಗೆ ಅನ್ಸಿದ ಮಟ್ಟಿಗೆ ಈ ಸತತ 2019ರಿಂದ ನಾವೆಲ್ಲ ಅದನ್ನು ವಿಷ ಕಮ್ಮಿ ಮಾಡಿದ್ವಿ. ಅದು ಈಗ ಯಾವ ಔಷಧ ಹಾಕಿದ್ರೂ ಸಾಯ್ತಾ ಇಲ್ಲ ಅಂತ ನಮ್ಮ ಒಂದು ಊಹೆ ಬರ್ತಾ ಇದೆ, ಮೇಲ್ನೋಟಕ್ಕೆ ಈ ಥರ ಕಂಡು ಬರ್ತಾ ಇದೆ. ಈಗ ನೀವು ಏನಾದರೂ ಕಂಟ್ರೋಲ್ ಮಾಡಬೇಕಂದ್ರೆ ದೊಡ್ಡ ಹುಳ ಏನಿಲ್ಲ, ಇದು ಕಂಟ್ರೋಲ್ ಮಾಡಲಿಕ್ಕೆ ಈಸಿ ಇದೆ. ಈಗ ಸಸಿ ಮಡಿಯಲ್ಲಿ ಬಂದ್ಬಿಟ್ಟಿದೆ. ಸಸಿ ಮಡಿ ಯಾರ್ದು ಸಸಿ ಮಡಿಯಲ್ಲಿ ಈ ಹುಳ ಬಂದಿದೆ, ಆದಷ್ಟು ದಯಮಾಡಿ ಅಂಥ ಸಸಿಗಳನ್ನು ಹಾಕ್ಲಾರ್ದಂಗಿದ್ರೆ ಉತ್ತಮ.